Drone Prathap ಅವರು Dboss ನವರನ್ನ ಇವತ್ತು ನೋಡಲೇಬೇಕು, ಮಾತನಾಡಿಸಲೇಬೇಕು, ವಿಶಸ್ಸನ್ನ ತಿಳಿಸಲೇಬೇಕು ಅಂತ Dboss ಅವರ ಮನೆಗೆ ಅಂದ್ರೆ ಮನೆ ಬಳಿ ಎಂಟ್ರಿ ಕೊಡ್ತಾ ಇದ್ದಾರೆ. ಜೊತೆಗೆ ಅಲ್ಲೇನೆ ಹೊರಗಡೆ Dboss ಅವರು ಸೆಲೆಬ್ರಿಟೀಸ್ಗಳನ್ನೆಲ್ಲ ಮಾತನಾಡಿಸಿರ್ತಾರಲ್ಲ, ಅಲ್ಲೇ ಶೇಕೆಂಡ್ ಕೊಡ್ತಿರುತ್ತೆ. ಸೊ ಅಲ್ಲಿ ಒಂದು Dboss ಅವರನ್ನ ಮಾತನಾಡಿಸಕ್ಕೆಂದು ಹೋಗ್ತಾರೆ. ನಂತರದಲ್ಲಿ Dboss ಅವರು ಕೂಡ ಬಿಗ್ ಬಾಸ್ನ ನೋಡಿರ್ತಾರಲ್ಲ, ಅದರಲ್ಲಿ Prathap ಅವರನ್ನು ಕೂಡ ನೋಡಿರ್ತಾರೆ, ಒಂದು ಕಂಟೆಸ್ಟೆಂಟ್ ಇರ್ತಾರೆ ಎಂಬ ಗೊತ್ತು. ಅದೇ ರೀತಿ ಒಂದು ಒಳಗಡೆ ಹೋಗಿ ಶೇಖರಣೆಯನ್ನು ಕೂಡ ಕೊಟ್ಟು Dboss ಅವರನ್ನ ಮಾತನಾಡಿಸಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಂಡು ಬಂದಿದ್ದಾರೆ, ಶುಭಾಶಯಗಳನ್ನ ತಿಳಿಸಿದ್ದಾರೆ. ಹೌದು, Dboss ಅವರು ಅಂದ್ರೆ Prathap ಅವ್ರಿಗೂ ಕೂಡ ಇಷ್ಟ. ಜೊತೆಗೆ Prathap ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ Dboss ಅವರು ಕೂಡ ಒಂದು ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಅನ್ನ ಮೊಬೈಲ್ ನಲ್ಲಿ ನೋಡಿದ್ದಾರೆ. ಸೊ ಹೀಗಾಗಿ ಗೊತ್ತಿತ್ತು ಮಾಜಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂತ. ಜೊತೆಗೆ ಅವರು ಕೂಡ ಶುಭಾಶಯಗಳನ್ನ ತಿಳಿಸ್ತಾರೆ. ಜೊತೆಗೆ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಹೂಗುಚ್ಛವನ್ನ ತಗೊಂಡೋಗಿರ್ತಾರೆ Prathap ಅವರು, ವಿಶ್ ಮಾಡ್ತಾರೆ. Dboss ಅವರ ಒಂದು ಹುಟ್ಟುಹಬ್ಬ ಅಂದ್ರೆ ನೆಕ್ಸ್ಟ್ ಲೆವೆಲ್ ಫ್ಯಾನ್ ಕ್ರೇಜ್ ಇದೆ. ಎಲ್ಲರೂ ಕೂಡ ವಿಶಸ್ ಅನ್ನ ತಿಳಿಸ್ತಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. Dboss ಅವರು ಕೂಡ ಇವರು ಬಹಳಷ್ಟು ರೀತಿಯಲ್ಲಿ ತುಂಬಾ ಸೆಲೆಬ್ರಿಟೀಸ್ಗಳನ್ನ ಇವತ್ತು ಮೀಟ್ ಮಾಡ್ತಾ ನಿಂತ್ಕೊಂಡಿದ್ದಾರೆ. ನಿನ್ನೆ ತಡ ರಾತ್ರಿಯಿಂದಲೂ ಕೂಡ ಅಷ್ಟೇ ಊಟದ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಬೆಳಗ್ಗೆ ತಿಂಡಿ ಆಗಿರ್ಬೋದು, 3 ಟೈಮ್ ಊಟದ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ರೌಡ್ ಬಂದಿದ್ದಾರೆ. ಕಂಪ್ಲೀಟ್ ಒಂದು ಜನಸಾಗರ ಮನೆಯ ಬಳಿ, ಕಂಪ್ಲೀಟ್ ಪೊಲೀಸ್ ಬಿಗಿ ಬಂದು, ಜೊತೆಗೆ ಸಾಕಷ್ಟು ಸ್ನೇಹಿತರು, ಸಿನಿಮಾ ರಂಗದವರು, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು ಬಂದಿದ್ರು. ಜೊತೆಗೆ ಸಣ್ಣ ಪುಟ್ಟ ಸೆಲೆಬ್ರಿಟೀಸ್ಗಳು, ಕಲಾವಿದರು ಎಲ್ಲರೂ ಕೂಡ ಬಂದಿದ್ದಾರೆ. ಜೊತೆಗೆ Drone Prathap ಬಂದು.